ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮೂರಲ್ಲಿ ನಿಮ್ಗೆ ಗೊತ್ತಿರೋಂಗೆ ನಮ್ಮದು ವದ್ದಿಕೆರೆ ಸಿದ್ದಪ್ಪ ಮನೆ ದೇವರು, ಅದ್ರದ್ದು ಜಾತ್ರೆ ಮಾಡ್ತಾರಲ್ಲ, ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ನಿಮಗೆ ಒಂದು ವೀಡಿಯೋ ಮಾಡಿದ್ದೆ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಯಾವ ರೀತಿ ಜಾತ್ರೆ ಮಾಡಿದ್ದೆ ಅಂತ ಹೇಳಿ ನಿಮಗೆ ನಾನು ತೋರ್ಸೋಕೆ ಬರ್ತಾ ಇದ್ದೀನಿ ನೋಡಿ.
ಈ ವಿಡಿಯೋದಲ್ಲಿ ನೋಡಿ, ನಾವು ಚಪ್ರ ಹಾಕ ದೇವಸ್ಥಾನಕ್ಕೆ ಜಾತ್ರೆ ಟೈಮಲ್ಲಿ ನಮ್ಮ ಮನೆಯಿಂದಲೇ ಚಪ್ರ ಹಾಕೋದು. ಸೊ ನಾವು ಚಪ್ರ ಹಾಕೋಕ್ಕೆ ಇದಕ್ಕೆ ದೇವರಿಗೆ ಕಳ್ಳಿಗೂಟನೇ ಆಗಬೇಕು. ಸೊ ಹಂಗಾಗಿ ಕಳ್ಳಿಗೂಟನ ಕಡ್ಕೊಂಬರೋಕ್ಕೆ ಹೋಗ್ತಾ ಇದ್ದೀವಿ ನೋಡಿ ಆಟೋದಲ್ಲಿ, ನಮ್ಮ ಆಟೋದಲ್ಲಿ. ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು ಎಲ್ಲರೂ ಹೋಗ್ತಾ ಇದ್ದೀವಿ ನೋಡಿ. ದೇವರಿಂದ ತೀರ್ಥ ಮತ್ತು ಗಂಧ ಹೂವು ಎಲ್ಲ ತಗೊಂಡಿದ್ದೀವಿ ನೋಡಿ. ಇದನ್ನೆಲ್ಲ ತಗೊಂಡೋಗಿ ಅಲ್ಲಿ ಹಚ್ಚಿ ಕಳ್ಳಿಗೂಟನ ಕಡ್ಕೊಂಬರ್ಬೇಕು. ಸೊ ಅದಕ್ಕೆ ನಾವು ಹೋಗ್ತಾ ಇದ್ದೀವಿ ನಮ್ಮ ಆಟೋದಲ್ಲಿ.
ನಾವು ಎಲ್ಲರೂ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು, ನಾವು ಎಂದೂ ಹೋಗಿಲ್ಲ. ಸೊ ಇವಾಗ ಹೋಗ್ತಿದ್ದೀವಿ ಅದನ್ನು ತಗೊಂಡು ಬರೋಕ್ಕೆ ಅಂತ ಹೇಳಿ ಅಷ್ಟು ಜನ ಹೋಗ್ತಾಯಿದ್ದೀವಿ. ಇಲ್ಲಿ ನಾವು ಸ್ವಲ್ಪ ಹೆಬ್ಬಳ್ಳಿ ಹತ್ರ ಹಾಸ್ಪಿಟ್ಲಿಗೆ ತೋರ್ಸೋಕೆ ಹೋಗಿದ್ರು, ನಾವು ಇಲ್ಲೇ ಕೂತಿದ್ವಿ. ಸೊ ನನ್ನ ಮಗಳು ಇಲ್ಲಿ ಆಟ ಆಡ್ತಾ ಇದ್ದಾಳೆ ನೋಡಿ ಯಾವ ರೀತಿ. ತುಂಬ ನಾವು ನೋಡಬೇಕು ಅಂತ ಇದ್ವಿ. ಇಲ್ಲಿ ಎಲ್ಲೂ ಕಳ್ಳಿಗೂಟ ಸಿಗಲ್ಲ, ಅವನ್ನ ಹುಡುಕಿ ಹುಡುಕಿ ತರಬೇಕು. ಸೊ ನಾವು ಇವಾಗ ಕಂಡೇನಹಳ್ಳಿ ಹತ್ರ ಹೋಗ್ತಾ ಇದ್ದೀವಿ ಕಳ್ಳಿಗೂಟ ತರೋಕ್ಕೆ. ಎಲ್ಲ ಕಡೆ ಹುಡ್ಕೊಂಬಂದರು, ಎಲ್ಲೂ ಸಿಗಲಿಲ್ಲ. ಸೊ ನಾವು ಫೈನಲಾಗಿ ಕಳ್ಳಿಗೂಟ ತಗೊಂಡು ನೋಡಿ ಇಲ್ಲಿ ನಮ್ಮ ಮನೆ ಮಂದಿ ಎಲ್ಲ ಹೋಗಿದ್ವಿ ಅಂತ ಹೇಳಿದ್ದಲ್ಲ, ಹಿಂದ್ಗಡೆ ಎಲ್ಲರೂ ಇದ್ದಾರೆ ನೋಡಿರಿ. ಆ ಕಡೆ ಸೈಡ್ ಕಳ್ಳಿಗೂಟ ಕಾಣ್ತಿದ್ದಾವಲ್ಲ, ಒಂಬತ್ತು ಕಳ್ಳಿಗೂಟ ಕಟ್ಕೊಂಡು ನಾವು ಇವಾಗ ಫೈನಲಾಗಿ ವದ್ದಿಕೆರೆಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ಹೋಗ್ಬಿಟ್ಟಿದ್ವಿ. ನಮ್ಮ ಮನೆಯವರೇ ಕಳ್ಳಿಗೂಟ ಕಡಿಯೋದು. ನೋಡಿ ಇವಾಗ ನಾವು ವದ್ದಿಕೆರೆ ಕಂಡೇನಹಳ್ಳಿ ಬಿಟ್ಟು ಇವಾಗ ವದ್ದಿಕೆರೆಗೆ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಇವತ್ತು ಸಂಜೆನೇ ನಾವು ಚಪ್ರನ ಹಾಕಬೇಕು. ಚಪ್ರ ಹಾಕಿದ ಮೇಲೆ ಮುಂದಿನ ಕಾರ್ಯ ಎಲ್ಲ ನಡೆಯೋದು. ಸೊ ನಾವಿವಾಗ ಕಳ್ಳಿಗೂಟ ತಗೊಂಡು ಬಂದಿದ್ವಿ. ಗರಿ ಎಲ್ಲ ಅಲ್ಲೇ ತಗೊಂಡು ಬರೋದು ವದ್ದಿಕೆರೆಯಲ್ಲಿ. ತಗೊಂಡು ಬಂದು ಚಪ್ರ ಹಾಕ್ತೀವಿ ನೋಡಿರಿ. ಇವಾಗ ನಾವು ಹೋಗ್ತಾ ಇದ್ದೀವಿ ರೋಡಲ್ಲಿ. ಕಂಡೇನಹಳ್ಳಿ ಸ್ವಲ್ಪ ದೂರನೇ ಆಗುತ್ತೆ ನಮ್ಮೂರಿಂದ. ಏನು ಮಾಡೋದು, ಕಳ್ಳಿಗೂಟ ಸಿಗಲ್ವಲ್ಲ, ದೇವ್ರ ಕಾರ್ಯ ಮಾಡಲೇಬೇಕು. ಸೊ ಹಾಗಾಗಿ ನಾವು ಅಲ್ಲಿ ಅಷ್ಟು ದೂರ ಹೋಗಿ ತಗೊಂಡು ಬರ್ತಾಯಿದ್ದೀವಿ.
ನಮ್ಮ ಮಾವನು ನಮ್ಮ ಜೊತೆ ಬರಬೇಕಿತ್ತು, ಸೊ ಬರೋಕ್ಕಾಗಲಿಲ್ಲ. ನಾವೇನೇ ಹೋಗ್ಬಿಟ್ಟು ತಗೊಂಡು ಬರ್ತಾಯಿದ್ದೀವಿ. ಇವರು ನಮ್ಮ ಮನೆ ನೋಡ್ರಿ, ಇವರೇ ಕಳ್ಳಿಗೂಟನ ಕಡ್ದಿರೋದು. ನಮ್ಮ ಮಾವನು ಅದು ಕಳ್ಳಿಗೂಟ ಕಡಿಬೇಕಾದ್ರೆ ಅದು ಹಾಲೆಲ್ಲ ಬೀಳುತ್ತಲ್ಲ, ಕಣ್ಣೆಲ್ಲ ಗಾಯ ಆಗುತ್ತೆ. ಸೊ ಅದಕ್ಕೆ ಬಂದಿರಲಿಲ್ಲ ನೋಡ್ರಿ. ಫೈನಲಾಗಿ ಚಪ್ರ ಹಾಕಿದ್ದಾರೆ, ಇಲ್ಲಿ ಕಾಣಿಸ್ತಿದೆಯಲ್ಲ ಇದೇ ಚಪ್ರ ನೋಡ್ರಿ. ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ, ಚಪ್ರ ಹಾಕಿ ಮುಗಿಸಿ ಫೈನಲ್ ಆಗಿ ಕೈ ಮುಗಿಯೋಕ್ಕೆ ದೇವರಿಗೆ ಬರ್ತಾ ಇದ್ದಾರೆ. ಅಲ್ಲಿ ನಿಂತಿರೋದು ನಮ್ಮ ಮಾವ ನೋಡ್ರಿ. ನಮ್ಮ ಮಾವ ನಮ್ಮ ಮನೆಯವರು ಇಲ್ಲಿ ಇದ್ದಾರಲ್ಲ ಇವರು ಮೂರು ಜನ ಸೇರಿ ಹಾಕ್ತಾರೆ ಚಪ್ರನ. ಅವರು ಗರಿ ಎಲ್ಲ ತಗೊಂಡು ಬಂದು ನೋಡ್ರಿ, ಇಲ್ಲಿ ಬಾಳೆ ಎಲೆ ಎಲ್ಲ ಕಾಣಿಸ್ತಾ ಇದೆಯಲ್ಲ. ನೆಕ್ಸ್ಟು ಫೈನಲ್ ಆಗಿ ದೇವರಿಗೆ ಕಂಕಣ ಧಾರಣೆ ಮಾಡ್ತಾರೆ. ಆಮೇಲೆ ಇದು ಕಂಕಣ ಧಾರಣೆ ಆದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಡೇ ಇದು ಬರುತ್ತಲ್ಲ, ಅದು ಅಗ್ನಿಕುಂಡ ಅಂತ ಹೇಳಿ ಅದಕ್ಕೆ ಎಲ್ಲ ಸೌದೆನೆಲ್ಲ ಕಟ್ಟಿಗೆ ಎಲ್ಲ ಕಡ್ಕೊಂಬಂದು ಇಲ್ಲಿ ಹಾಕಿರ್ತಾರೆ ನೋಡ್ರಿ. ಇಲ್ಲಿ ನಮ್ಮ ಮಾವನೇ ಹಚ್ಚಿರೋದು. ಇಲ್ಲಿ ನೋಡ್ರಿ, ನಮ್ಮ ಮಾವ ಮೇಲೆ ಹತ್ತುತ್ತಾ ಇದ್ದಾರೆ, ಹಚ್ಚಿ ಅಗ್ನಿಕುಂಡಕ್ಕೆ ಬೆಂಕಿ ಹಾಕ್ತಿದ್ದಾರೆ ನೋಡಿ. ನೋಡಿ ಇವೆಲ್ಲ ಕಟ್ಟಿಗೆ, ಇವೆಲ್ಲ ಇವೆಲ್ಲ ನೈಟು ಪೂರ್ತಿ ಉರಿತವೆ, ಇದು ಕೆಂಡ ಎಲ್ಲ ಆಗುತ್ತೆ. ಇದು ನೋಡಿ ಆ ಕಟ್ಟಿಗೆ ಎಲ್ಲ ಎಷ್ಟೊಂದಿದಾವೆ ನೋಡ್ರಿ, ಇಲ್ಲಿ ಹಾಕಿದ್ದಾರೆ. ಈ ರೀತಿ ಹಾಕ್ಬಿಟ್ಟು ಅದಕ್ಕೆ ಹಚ್ಚಿ ಬಿಡ್ತಾರೆ ಪೂಜೆ ಮಾಡಿಬಿಟ್ಟು. ನೆಕ್ಸ್ಟು ಇದಕ್ಕೆ ಎಲ್ಲ ಅವರು ಏನೇನು ಹರಕೆ ಎಲ್ಲ ಮಾಡ್ಕೊಂಡಿರ್ತಾರೆ ಊರಿನ ಜನಗಳು, ಇದು ನೈಟೆಲ್ಲ ಹೋಗ್ಬಿಟ್ಟು ಅವರೆಲ್ಲ ಹರಕೆನ ತೀರಿಸ್ತಾರೆ. ಇದಕ್ಕೆಲ್ಲ ನಾವು ವರ್ಷ ಪೂರ್ತಿ ಏನೆಲ್ಲ ಕಾಳುಗಳ್ನೆಲ್ಲ ಬೆಳೆದಿರ್ತೀವಲ್ಲ, ಆ ಕಾಳುಗಳ್ನೆಲ್ಲ ತಂದು ಇದಕ್ಕೆ ಹಾಕ್ತೀವಿ, ಮತ್ತು ಧೂಪ ಹಾಕ್ತೀವಿ. ಹಾಕ್ಬಿಟ್ಟು ನೋಡಿರಿ ಯಾವ ರೀತಿ ಉರಿತಾ ಇದೆ, ಕಾಣಿಸ್ತಿದೆಯಲ್ಲ ನಿಮಗೆ. ಧೂಪ ಹಾಕ್ಬಿಟ್ಟು ನಾವು ಅವತ್ತಿನ ದಿನನ ಪೂರ್ತಿ ಮಾಡ್ಕೊಳ್ತೀವಿ. ಏನಂದರೆ ನಮ್ಮ ದೇವರು ತುಂಬ ಪವರ್ಫುಲ್ಲು. ನನಗೆ ಅಷ್ಟು ಗೊತ್ತಾಗಿರಲಿಲ್ಲ, ಮದುವೆ ಆದಮೇಲೆ ಗೊತ್ತಾಗಿದ್ದು. ನಾವು ಏನು ಅಂದ್ಕೊಂಡ್ರೂ ದೇವರು ನಮಗೆ ಅದನ್ನೆಲ್ಲ ಕರುಣಿಸ್ತಾನೆ, ಅದು ನನಗೆ ತುಂಬ ಖುಷಿ ಇದೆ. ನಾನು ಈ ಊರಿಗೆ ಸೊಸೆಯಾಗಿ ಬರೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ ಇಲ್ಲಿ ಉರಿತಾ ಇದೆ ನೋಡಿ ಇವಾಗ. ನೆಕ್ಸ್ಟು ಇಲ್ಲಿ ಇದಾದಮೇಲೆ ದೇವರು ಬರುತ್ತೆ ಇಲ್ಲಿಗೆ. ದೇವ್ರು ಬಂದ್ಬಿಟ್ಟು ಇದ್ರ ಸುತ್ತ ಸುತ್ತರಿಯುತ್ತೆ ನೋಡಿ. ಎಲ್ಲ ಜನಗಳೆಲ್ಲ ಸುತ್ತರಿತಾ ಇದ್ದಾರೆ ಇದಕ್ಕೆ ಒಬ್ಬೊಬ್ಬರೇ. ಎಲ್ಲ ನಾವು ಹೋಗ್ಬಿಟ್ಟು ಇದ್ರ ಸುತ್ತ ಸುತ್ತರಿತೀವಿ ನೋಡಿ. ದೇವರು ಹೋಗ್ತಾ ಇದೆ ನೋಡ್ರಿ ಇಲ್ಲಿ. ದೇವರು ಇದ್ರ ಸುತ್ತ ಸುತ್ತರಿಯುತ್ತೆ. ಸುತ್ತರಿದ್ಬಿಟ್ಟು ಅಲ್ಲಿ ಒಂತಾಗೆ ಕುತ್ಕೊಳ್ಳುತ್ತೆ ದೇವರು. ನಾವು ಇದನ್ನೆಲ್ಲ ಇದೆ ಇಲ್ಲೆಲ್ಲ ಕಾಳುಗಳೆಲ್ಲ ಹಾಕಿ ಕಾಯೆಲ್ಲ ಒಡ್ಕೊಂಡು ನೆಕ್ಸ್ಟು ದೇವ್ರು ಕೂತಿರುತ್ತಲ್ಲ ಅಲ್ಲಿಗೆ ಹೋಗ್ಬಿಟ್ಟು ಕೈ ಮುಗಿದು ನೆಕ್ಸ್ಟು ಗುಡಿ ಸುತ್ತ ಎಲ್ಲ ಕೈ ಮುಗಿದು ಬರ್ತೀವಿ. ನೋಡಿ ಎಷ್ಟು ಜನ ಸೇರಿದ್ದಾರೆ ಇಲ್ಲಿ. ತುಂಬ ಜನ ಬರ್ತಾರೆ, ಕಾಲಿಡೋಕ್ಕೂ ಜಾಗ ಇರಲ್ಲ. ಈ ಸಲನೂ ನಾನು ಪ್ರೆಗ್ನೆಂಟ್ ಇದ್ನಲ್ಲ, ಸ್ವಲ್ಪ ಹೋಗೋಕ್ಕಾಗಿಲ್ಲ, ಬಟ್ ವೀಡಿಯೋ ಮಾಡೋಕ್ಕಾದ್ರೂ ಹೋಗಬೇಕು ಅಂತ ಹೇಳಿ ಬಂದಿದ್ದೆ. ನೋಡಿ ಇಲ್ಲಿ ದೇವರು ದೇವ್ರು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಕರೆಂಟ್ ಹೋಗಿದೆ. ದೇವ್ರನ್ನ ಇಲ್ಲಿ ಕೂರಿಸ್ತಾರೆ ಸ್ವಲ್ಪ ಹೊತ್ತು. ಇಲ್ಲಿ ಕುತ್ಕೊಂಡು ಜನಗಳೆಲ್ಲ ಇಲ್ಲೆಲ್ಲ ಕೈ ಮುಗಿದು ಹೋಗ್ತಾರೆ.
ಈ ಜನದಲ್ಲಿ ಹೋಗೋಕ್ಕೇ ಆಗಲ್ಲ ನೋಡ್ರಿ, ಅಷ್ಟು ಜನ ಇದ್ರು ಅದರಲ್ಲೂ ವೀಡಿಯೋ ಮಾಡ್ಕೊತಿದ್ದಾರೆ ನೋಡಿ. ಇಷ್ಟು ಜನ ಸೇರಿದ್ದಾರೆ. ನೆಕ್ಸ್ಟ್ ಡೇ ಇಲ್ಲಿ ಸಣ್ಣ ತೇರು ನಡೆಯುತ್ತೆ, ಅದು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇಲ್ಲಿ ನೋಡಿ ದೊಡ್ಡ ತೇರು ರೆಡಿ ಮಾಡೋಕ್ಕೆ ಜೆ ಸಿ ಬಿಲಿ ಎಲ್ಲ ಎಳಿಸ್ತಾ ಇದ್ದಾರೆ. ಈ ರೀತಿ ಎಲ್ಲ.
ಇಲ್ಲಿ ಎಲ್ಲ ನೀಟಾಗಿ ಅದನ್ನೆಲ್ಲ ನೋಡಿ ತೆಗಿತಾ ಇದ್ದಾರೆ. ತೆಗೆದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾರೆ ತೇರಿಗೆ. ನಿಮಗೆ ಕಾಣಿಸ್ತಾ ಇದೆಯಲ್ಲ ವಿಡಿಯೋ, ಇದು ನಾನು ವಿಡಿಯೋ ಮಾಡಿರಲಿಲ್ಲ, ಬೇರೆ ಯಾರೋ ವಿಡಿಯೋ ಮಾಡಿರೋದನ್ನ ನಾನು ಎಡಿಟ್ ಮಾಡಿದ್ದೀನಿ. ಸೊ ನೋಡಿ ಇಲ್ಲಿ ಅದೆಲ್ಲ ಮುಗಿದ್ಮೇಲೆ ದೇವರು ಬರ್ತಾ ಇದೆ ನೋಡಿ ತೇರ ಹತ್ರ ಕುತ್ಕೊಳಕ್ಕೆ. ಎಷ್ಟು ಜನ ಸೇರಿದ್ದಾರೆ ನೋಡಿ. ನಾವು ಹೋಗಿದ್ವಿ, ಬಟ್ ಇಷ್ಟು ಜನ ನೋಡಿ ಎಷ್ಟು ಭಯ ಆಗುತ್ತೆ ಅಂದರೆ ನಮ್ಮ ಹುಡುಗರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟಿದ್ವಿ ಈ ಸಲ. ನಮಗಂತೂ ಕಾಲಿಡೋಕ್ಕೆ ಜಾಗ ಇರ್ತಿರ್ಲಿಲ್ಲ, ನಿಂತ್ಕೊಂಡ್ಬಿಟ್ರೆ ಜನ ಎಲ್ಲ ತೂರ್ಕೊಂಡು ಓಡಾಡೋರು. ನೋಡಿ ಇಲ್ಲಿ ತೇರು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಯಾವ ರೀತಿ ಎಷ್ಟು ಹೂವಿನ ಹಾರ ಹಾಕಿದ್ದಾರೆ, ಎಷ್ಟು ದೊಡ್ಡ ತೇರು ನಮ್ಮೂರಿಂದ. ನಾನಂತೂ ನನ್ನ ಜೀವನದಲ್ಲೇ ನೋಡಿರಲಿಲ್ಲ ಇಷ್ಟು ದೊಡ್ಡ ತೇರು, ಇಲ್ಲೇ ಇದೇ ಫಸ್ಟೇ ನೋಡಿದ್ದು ಇಷ್ಟು ತೇರನ್ನ. ತುಂಬ ಜನ ಸೇರ್ತಾರೆ. ಏನಂದರೆ ಓಡಾಡೋಕ್ಕೆ ಜಾಗ ಇರಲ್ಲ, ಅದೇ ಒಂದು ಸ್ವಲ್ಪ ಪ್ರಾಬ್ಲಮ್ಮು. ಎಲ್ಲಿ ತುಳಿತಾರೋ ಎಲ್ಲಿ ದೂಕ್ತಾರೋ ಅನ್ನೋದೇ ಭಯ ಆಗ್ತಿರುತ್ತೆ. ಸೊ ನೋಡಿ ಇಲ್ಲಿ ತೇರು ಎಳಿತಾ ಇದ್ದಾರೆ, ಕಾಣಿಸ್ತಿದೆಯಲ್ಲ ನಿಮಗೆ. ನಾವು ಇಲ್ಲಿ ತೇರಿಂದು ಒಂದು ಚಕ್ರಕ್ಕೆ ಕಾಯೆಲ್ಲ ಹೊಡ್ಕೊಂಬರ್ತೀವಿ. ಈ ರೀತಿ ನೋಡಿ ಬಾಳೆಹಣ್ಣು ಇಟ್ಕೊಂಡು ಊದ್ಗಡ್ಡೆ ಇಟ್ಕೊಂಡು ಎಲ್ಲ ಆರತಿ ಮಾಡ್ಕೊಂಡು ಬರ್ತಾರೆ ತೇರಿಗೆ. ನಮ್ಮ ಮನೆಗೆ ಒಂದು ಚೀಲ ಆಗೋವಷ್ಟು ಕಾಯಿನ ಹೊಡ್ಕೊಂಬರ್ತಾರೆ. ಅದು ಸಂಪ್ರದಾಯ ನಮ್ಮದು, ಮುಂಚೆಯಿಂದನೂ ನಡೆಸ್ಕೊಂಡು ಬಂದಿದ್ದಾರೆ. ಸೊ ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ವಿ. ಈ ತೇರೆಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಡೇ ಮಂಗಳವಾರ ಈ ರೀತಿ ಬುತ್ತಿ ಮಾಡ್ತಾರೆ ದೇವರಿಗೆ. ಹರಕೆ ಇರುತ್ತಲ್ಲ ಅದನ್ನೆಲ್ಲ ತೀರಿಸ್ತಾರೆ, ಮೇಕೆ ಎಲ್ಲ ಕಡಿದು ಈ ರೀತಿ ಮಾಡ್ತಾರೆ ನೋಡಿ. ತುಂಬ ಜನ ಸೇರಿರ್ತಾರೆ. ಎರಡು ದಿನ ನೆಟ್ವರ್ಕೇ ಸಿಗಲ್ಲ ನಮ್ಮೂರಲ್ಲಿ, ಅಷ್ಟು ಜನ ಸೇರಿರ್ತಾರೆ ಇಲ್ಲಿ. ಕಾಣಿಸ್ತಿದೆಯಲ್ಲ ನಿಮಗೆ, ಇಷ್ಟು ಎಲ್ಲ ಮಾಡ್ತಾರೆ ನೋಡಿ. ಇದು ನಮ್ಮ ದೇವರು ದೇವಸ್ಥಾನ. ದೇವರು ಯಾವ ರೀತಿ ರೆಡಿಯಾಗಿದೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು. ತುಂಬ ಖುಷಿಯಾಗುತ್ತೆ ನನಗೆ ನಮ್ಮ ದೇವ್ರ ಬಗ್ಗೆ ಹೇಳ್ಕೊಳಕ್ಕೆ. ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ದೇವ್ರು ನಿಮಗೂ ಒಳ್ಳೇದು ಮಾಡ್ತಾನೆ. ಯಾರೆಲ್ಲ ದೇವ್ರನ್ನ ನೋಡಿಲ್ಲ ಒಂದಿನ ಬಂದು ದೇವ್ರನ್ನ ನೋಡಿ ವಿಸಿಟ್ ಮಾಡಿ ನಮ್ಮ ದೇವಸ್ಥಾನನ. ತುಂಬ ನಿಮಗೆ ಪೀಸ್ಫುಲ್ಲಾಗಿರುತ್ತೆ, ಶಾಂತಿ ಅನ್ನೋದು ಸಿಗುತ್ತೆ. Thank you, love, bye bye.